ಅಥಣಿ ತಾಲೂಕಿನ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ರೊಕ್ಕದ ನಿಶೆ ಏರಿದೆ ಏನು ಅಂತೆ. ಇತ್ತೀಚಿನ ದಿನಗಳಲ್ಲಿ ಅಥಣಿ ಮತಕ್ಷೇತ್ರದ ಬಹಳಷ್ಟು ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಇದರ ಭಾಗದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ದುಡಿಮೆ ಮಾಡಿಸಿಕೊಳ್ತಿದ್ದಾರೆ. ಆದರೆ ಕಾರ್ಮಿಕ ಅಧಿಕಾರಿಗಳು ಯಾವುದೇ ರೀತಿಯ ಪರಿಶೀಲನೆ ಮಾಡಲು ಹಿಂದೇಟು ಹಾಕ್ತಿದ್ದಾರೆ. ಎಷ್ಟೋ ಬಾರಿ ಇವರ ಮೇಲೆ ಆರೋಪಗಳು ಕೂಡ ಇದೆ. ಆದರೂ ಕೂಡ ಸರಿದಾರಿಯಲ್ಲಿ ನಡೆದುಕೊಳ್ಳುವವರು ಎಷ್ಟೋ ಚಿಕ್ಕ ಚಿಕ್ಕ ಮಕ್ಕಳನ್ನ ಶಿಕ್ಷಣಕ್ಕೆ ಕಲಿಸೋದು ಬಿಟ್ಟು ಬಾರ್ಗಳಲ್ಲಿ ಅಥವಾ ಹೋಟೆಲ್ಗಳಲ್ಲಿ ಒಂದು ತಿಂಗಳಿಗೆ 6,000 ರೂಪಾಯಿದಂತೆ ದುಡಿಸಿಕೊಳ್ತಿದ್ದಾರೆ. ಹಾಗೆಯೇ ದರೂರು ಗ್ರಾಮದಲ್ಲಿ ವಾಗ್ಮೊರೆ ಎನ್ನುವ ನಾಲ್ಕು PDO ಚಿಕ್ಕ ಮಕ್ಕಳ ಕರೆದುಕೊಂಡು 1 ರೂಪಾಯಿ ಒಂದು ಇಟಂಗಿ ಅಂತೆ ಸರ್ಕಾರಿ ಕೆಲಸವನ್ನ ಮಾಡಿಕೊಂಡಿದ್ದಾನೆ. ಅದೇ ರೀತಿ ಹಲವಾರು ಯುವಕರು ದುಶ್ಚಟಕ್ಕೆ ಬೀಳ್ತಿದ್ದಾರೆ. ಹೀಗೆ ಎಷ್ಟೋ ಶಾಲೆಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಕಸಬರಿಗೆ ಕೊಟ್ಟು ಶೌಚಾಲಯ ತೊಳೆಯುವ ಕೆಲಸವನ್ನು ಹಚ್ಚುತ್ತಿದ್ದಾರೆ. ಅದೇ ರೀತಿ ಹೀಗೆ ಅಥಣಿ ಮತಕ್ಷೇತ್ರದಲ್ಲಿ ಸದ್ದಿಲ್ಲದೆ ನಡೀತಾ ಇರುವಂತ ಬಾಲ ಕಾರ್ಮಿಕರಿಗೆ ಅನ್ಯಾಯವಾಗ್ತಾ ಇದೆ. ಆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಹಾಗೆ ಇತ್ತೀಚಿನ ದಿನಮಾನಗಳಲ್ಲಿ ಕಾರ್ಮಿಕರ ಅಧಿಕಾರಿಗಳ ಮೇಲೆ ಮೇಲ್ನೋಟಕ್ಕೆ ಒಂದು ಆರೋಪ ಕೇಳಿ ಬರ್ತಾ ಇದೆ. ಏನಂದ್ರೆ ಹೋಟೆಲ್ಗಳಲ್ಲಿ ಮತ್ತು ಬಾರ್ಗಳಲ್ಲಿ ಮಂತ್ಲಿ ಪಡೆದುಕೊಳ್ತಿದ್ದಾರಂತೆ. ಹಾಗೆ ಗೋಡೆಗೆ ಅಂಟಿಸಿದ ಕ್ಯಾಲೆಂಡರ್ ಮೇಲೆ ದೀಪಾವಳಿ ಯಾವಾಗ ಬರುತ್ತದೆ, ಬೇಗ ಯಾಕೆ ಬರ್ತಾ ಇಲ್ಲ, ದಿನಗಳು ಯಾಕೆ ಬೇಗ ಕಳೀತಾ ಇಲ್ಲ, ದೀಪಾವಳಿ ಬಂದರೆ ಕಾರ್ಮಿಕ ಅಧಿಕಾರಿಗಳಿಗೆ ಭಾರಿ ಬಂಪರ್ ಅಂತೆ, ಅಂಗಡಿಗಳಲ್ಲಿ ಹೋಗಿಕೊಂಡು ಕುಶಾಲಿ ಕೂಡಿ ಅಂತ ಒಂದು ಹಂತಕ್ಕೆ ಇಳಿದಿದ್ದಾರೆ. ಕೊಟ್ಟಂತಹ ಅಂಗಡಿ ಮಾಲೀಕರು ಇವರೇನು ಅಧಿಕಾರಿಗಳು ಅಥವಾ ಭಿಕ್ಷೆ ಬೇಡುವ ಭಿಕಾರಿಗಳೇನು ಅಂತ ಮಾತನಾಡ್ತಿದ್ದಾರೆ. ಅದರಂತೆ ಇವರು ಕೂಡ ಆ ದಂಧೆಗೆ ಇಳಿದುಕೊಂಡಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲವೋ ಗೊತ್ತಾಗ್ತಾ ಇಲ್ಲ. ಸರ್ಕಾರದಿಂದ ವೇತನ ಬರುತ್ತಿದೆಯೋ ಏನೋ ಇಲ್ಲವೋ, ಆ ಕಾರಣಕ್ಕಾಗಿ ಹಪ್ತಾ ವಸೂಲಿ ಮಾಡಲು ಇವರು ಇಳಿದಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇನ್ನು ಮುಂದಾದರೂ ಜನರನ್ನ ಲೂಟಿ ಮಾಡುವುದನ್ನು ಬಿಟ್ಟು, ಭಿಕ್ಷೆ ಬೇಡುವುದನ್ನು ಬಿಟ್ಟು ನಿಷ್ಠಾವಂತರಾಗಿ ಕಾನೂನುಬದ್ಧವಾಗಿ ಜಾಗೃತಿ ಆಗ್ತಾರೋ ಅಥವಾ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಏನು ಬರೀ ಹಳಿ ಇಟ್ಟಂಗಿನ ಯೂಸ್ ಮಾಡತ್ತಾರೆ ಎಂಥದೇನ?
ಹುಡುಗರ್ದು ಮಾಡ್ರಿ.
ಪ್ರತಿಯೊಂದೆಲ್ಲ ಹುಡುಗರಿಗೆ 1 ರೂಪಾಯಿ ಕೊಟ್ಟಾರ, ಒಂದು ಇಟ್ಟಂಗಿ ಒಂದು ಹೊಡ್ಯಾಕ 1 ರೂಪಾಯಿ ಆತಾರ ಇಟ್ಟಂಗಿ.
ಎಷ್ಟು ಕೊಟ್ಟಾರೋ ಇಟ್ಟಂಗಿ ಸಲಕ್ಕೆ?
ಇಟ್ಟಂಗಿ ಎಟ್ಟು ಎಟ್ಟು ಹೇಳ್ರಿ, ಹ್ಯಾಂಗೆ ಮಾಡಿದ್ರಿ? ಎಲ್ಲ ಸಾಲಿ ಕೂಲ್ಸ್ ಎಲ್ಲ ಸ್ಕೂಲ್ ಸುಟಿ ದಿನ ಶನಿವಾರ ತೊಗೊಂಡಾರ ಇದನ್ನೆಲ್ಲ ಹೊಡ್ಯಾಕ.
ಇವತ್ರನ್ನ ಹಾಕತ್ತಾರನ ಇದ್ರಾಗ? ಎಟ್ಟು ಒಂದು ಟ್ಯಾಂಕ್ ಸುಲದ್ ರೇಟ?
ಈ 1 ರೂಪಾಯಿ ಒಂದು ಇಟ್ಟಂಗಿ, 300 ಇಟ್ಟಂಗಿ ಮಾಡ್ರೆ 300 ರೂಪಾಯಿ.
ಯಾರು ಸುಲಿ ಅಂದಾರು?
ಹ್ಞೂ.
ಯಾರು ಸುಲಿ ಅಂದಾರ ಇದನ್ನ? ಇವಲ್ಲ ಪ್ರಜ್ವಲ್ ಕಾಂಟ್ರಾಕ್ಟ್ರ. ನಿನಗೆ ಯಾರು ಸುಲಿ ಅಂದಾರ? ಹಾಂ.
300 ಇಟ್ಟೆ ನಮ್ಮ ನೋಡಿ.
ಸುಲ್ ಸುಲ್ ಹಾಕತ್ತಾರನ ಅದ್ರಾಗ?
ದುಡ್ಡು ವೇಸ್ಟ್ ಆಗ್ತಾವ ಇವನ ಹಾಕಿ.
ಕಂಪೌಂಡ್ ಕಟ್ಟಕ ರೊಕ್ಕ ಉಳ್ಸ್ಕೊಳ ಮಾಡಿ.
ಹಾಂ, ಯಾನ?
ಏ ಡಿಜೆ ಇಡೋ ಮಾಡ್ಬಾರ್ದು.
ಹೇಳ.
ತೋರ್ಸ ಎಡಿಟ್ ಮಾಡಿ.
ಏ ಹೊಸ್ತಾನೆ ಅವನು ಇಡೇ ಮಾಡ್ತಾರ. ಕಂಪೌಂಡ್ ಕಟ್ಟಾಗ ಏನು ಮಾಡೋದನ? ಏನು ಮಾಡೋದನ? ಏನಂದೆ? ಸುಲಿರು ತಮ್ಮ, ಸುಲಿರು. ಏ ಏನ್ ಮಾಡವ ಇಟ್ಟಂಗೆ? ಸುಲಿ ಅವ ಇವತ್ರನ?
ಹ್ಞೂ.
ಎಟ್ಟು ಇವಕ್ಕೆ ರೊಕ್ಕ?
1 ರೂಪಾಯಿ ಒಂದು.
ಹಳಿ ಒಂದು ಇಟ್ಟಂಗೆ ಇವ ನಿನಗೆಟ್ಟು?
ಆಗ್ತಾವಲ್ಲ ಎಲ್ಲರಿಗೆ, ನಾವು ಹೆಚ್ಚಿನವ್ರನ್ನ. ಸ್ವಲ್ಪ ಹೆಚ್ಚಿನಾರ.
ಈ ಕಡೆ ಹಡಸ್, ಈ ಕಡೆ, ಈ ಕಡೆ ಹಡಸ್.
ನಮ್ಮ ಅಪ್ಪ ಯಾವುದೇ.
ನಿಮ್ಮ ಅಪ್ಪ ಯಾಕ ತಡ್ಡಿ ಬಿತ್ತಾನ ಶಾರ್ಟ್?
ಏ ಮಾರಿಯದನು ಹೋಗಿ ಅಡಿದೆ ಮಾರಿಯದನು ಹೋಗಿ.
ಮಾರಿಯಾರ.
ಕುಡ್ಡ.
ಹಾಂ.
ಕುಡ್ಡ ಹೇಳ್ತಾನಲ್ಲ ಡೀಟೇಲ್.
ಓ. ಕುಲ್.